ರೈತರಿಗೆ ಬೆಂಬಲ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಕಷ್ಟಕ್ಕೆ ಬಾರದ ಮುಖ್ಯಮಂತ್ರಿ ಹೇಳಿ ಧಿಕ್ಕಾರ. ರೈತರ ಕಷ್ಟಕ್ಕೆ ಬಾರದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರಿಗೆ ಬೆಂಬಲದ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, R P I party ಜಿಂದಾಬಾದ್. ಬೋಲೋ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ್ಣನವರ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಕಬ್ಬು ಬೆಳೆಯುತ್ತಿರುವ ಅನೇಕ ಜಿಲ್ಲೆಗಳಲ್ಲಿ ಬೆಂಬಲ ಬೆಲೆ ಬೇಕಂತೇಳಿ ಕಳೆದ ಒಂದು ವಾರದಿಂದ ಇಡೀ ರಾಜ್ಯದ ಎಲ್ಲರೂ ಕೂಡ ಗಮನಿಸ್ತಾ ಇರುವಂತೆ ರೈತರೆಲ್ಲ ಬೀದಿಗೆ ಬಂದು ಹೋರಾಟ ನಡೆಸಿದ್ದಾರೆ. ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ರೈತರ ಹೋರಾಟಕ್ಕೆ ಸ್ಪಂದಿಸದೆ ಫ್ಯಾಕ್ಟ್ರಿ ಅವರನ್ನು ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ. ರೈತರ ಮುಖಂಡರ ನಿಯೋಗವನ್ನು ಕರೆದು ಮೀಟಿಂಗ್ ಮಾಡೋದ್ರ ಬದಲು ಫ್ಯಾಕ್ಟ್ರಿ ಓನರ್ಗಳನ್ನು, ಸಕ್ಕರೆ ಕಾರ್ಖಾನೆಗಳ ಓನರ್ಗಳನ್ನು ಕರೆದು ಇವತ್ತು ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. Republican Party of India Republican Party of ಇಂಡಿಯಾದ ರೈತ ಮೋರ್ಚಾ ಇವತ್ತು ಈ ಕೂಡಲೇ ರಾಜ್ಯ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ, ಕಬ್ಬು ಬೆಳೆಯೋದಕ್ಕೆ ಬೆಂಬಲ ಬೆಲೆ ಬೇಕು. ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಮೂರು ಸಾವಿರದ ಐನೂರು ರೂಪಾಯಿ, ಭಾಳ ಕಡಿಮೆ ಬೆಲೆ ಇದು. ಮಹಾರಾಷ್ಟ್ರದಲ್ಲಿರ್ಬೋದು, ಉತ್ತರ ಪ್ರದೇಶದಲ್ಲಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಹೋರಾಟ ತಾರಕಕ್ಕೇರಿ ಬೆಂಬಲ ಬೆಲೆ ಸಿಗುವಂಥ ಹೋರಾಟ ಯಶಸ್ವಿಯಾಗಿದೆ. ಕರ್ನಾಟಕದಲ್ಲೂ ಕೂಡ ಆ ಬೆಂಬಲ ಬೆಲೆ ಕನಿಷ್ಠವಾಗಿರ್ತಕ್ಕಂಥ ಬೆಂಬಲ ಬೆಲೆ ಕೇಳ್ತಾ ಇದ್ದಾರೆ ಮೂರು ಸಾವಿರದ ಐನೂರು ರೂಪಾಯಿ. ರಾಜ್ಯ ಸರ್ಕಾರ ನೂರು ರೂಪಾಯಿ ಇನ್ನೂರು ರೂಪಾಯಿ ಚೌಕಾಸಿ ಮಾಡ್ಕೊಂಡು ಇವತ್ತು ಆ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಶಾಮೀಲಾಗಿ, ವಿಶೇಷವಾಗಿ ಸಕ್ಕರೆ ಸಚಿವರು ಕೂಡ ಫ್ಯಾಕ್ಟ್ರಿ ಮಾಲೀಕರೇ, ಅವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಆ ಮಂತ್ರಿಗೆ ನಿನ್ನೆ ಅಲ್ಲಿಗೆ ಹೋದಾಗ ಮಾನ ಮರ್ಯಾದೆ ನಾಚಿಕೆ ಇಲ್ಲದೆ ವಾಪಸ್ ಬಂದಿದ್ದಾರೆ. ಅವರಿಗೆ ಇಡೀ ಶಾಪ ಹಾಕಿದ್ದಾರೆ, ಅವರ ಶವಯಾತ್ರೆ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಒಂದೆರಡು ದಿವಸದಲ್ಲಿ ಈ ಸಮಸ್ಯೆ ಬಗೆಹರಿಸಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯದಾದ್ಯಂತ ರೈತರು ಬೀದಿಗಿಳಿದು ರಾಜ್ಯ ಸರ್ಕಾರಕ್ಕೆ ಒಂದು ಛೀಮಾರಿ ಹಾಕ್ತಕ್ಕಂಥದ್ದು, ರಾಜ್ಯ ಸರ್ಕಾರದ ಪತನಕ್ಕೆ ಜನಾಂದೋಲನ ಕಟ್ತಕ್ಕಂಥ ಒಂದು ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆ ನಿಟ್ಟಿನಲ್ಲಿ ಎಲ್ಲ ರೀತಿಯ ಬೆಂಬಲವನ್ನು ರೈತರಿಗೆ ಸೂಚಿಸ್ತಾ ಇದೆ. ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದೆ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಕಾರ್ಯಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಎಂ ವೆಂಕಟರಮಣ ಅವರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ದೇಶದ ಬೆನ್ನೆಲುಬು ರೈತರಂತ ಹೇಳ್ತಾರೆ. ಆದರೆ ಈ ರಾಜ್ಯದ ಸರ್ಕಾರ ಬೆನ್ನೆಲುಬನ್ನ ಮುರಿಯುವಂಥ ಕೆಲಸಗಳನ್ನ ಮಾಡ್ತಾ ಇದೆ. ಎಂಟು ದಿನದಿಂದ ಅಹೋರಾತ್ರಿ ಧರಣಿಯನ್ನು ಕುತ್ಕೊಂಡು ಬೆಳಗಾವಿಯಲ್ಲಿ ಅವ್ರು ಬೇಕಾಗಿರೋದ ನ್ಯಾಯಯುತ ಬೆಲೆಯನ್ನು ಕೇಳ್ತಾ ಇದ್ದಾರೆ. ಆದರೆ ಅಲ್ಲಿರುವಂಥವರು ಏನು ಸಚಿವರಿದ್ದಾರೆ, ಅವರು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿದ್ದಾರೆ. ಈ ರೈತರ ಕಷ್ಟ ಅವ್ರಿಗೇನು ಗೊತ್ತಾಗುತ್ತೆ? ಅವ್ರಿಗೆ ಚೀಮಾರಿ ಹಾಕಿ ಅವ್ರು ಕಲಿಸಿದ್ದಾರೆ. ಹಿಂಗೆ ಅವ್ರ ಕಾರ್ ಮೇಲೆ ಚಪ್ಪಲಿ ಹಸಿದಿದ್ದಾರೆ, ಇದೆಲ್ಲ ಮಾಡಿ ಇದು ಮಾಡಿದ್ದಾರೆ.
ಏಯ್ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಆದರೆ ಇವತ್ತು ಇವತ್ತು ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದಾರೆ? ಇವತ್ತು ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ತನಕ ಯಾರು ಅವ್ರು ಬೇಕಾಗಿದ್ದಾರೋ ರೈತ ಮುಖಂಡರು ಅಂತ ಹೇಳಿ ಅವ್ರು ಬಕೆಟ್ ಹಿಡಿಯೋರು ಅಂಥವ್ರು ಹಾಗೂ ಸಕ್ಕರೆ ಕಾರ್ಖಾನೆಗೆ ಮಾಲೀಕರನ್ನ ಕರೆದು ನಾವು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲೇ ಇದೆ ಸುವರ್ಣಸೌಧ. ನಾವೇನು ಹೇಳ್ತಾ ಇದ್ದೀವಿ, ನಿಮಗೆ ಯಾಕಿಷ್ಟು ಭಯ ಬಂದಿದೆ ಅಂತ ನಾವು ಕೇಳ್ತಾ ಇದ್ದೀವಿ. ಎಲ್ಲಿ ಹೋರಾಟ ನಡೀತಾ ಇದೆ? ಬೆಳಗಾವಿಯಲ್ಲಿ ನಡೀತಾ ಇದೆ. ನೀವು ಈ ರಾಜ್ಯದ ಮುಖ್ಯಮಂತ್ರಿ, ನೀವು ಅಲ್ಲಿ ಹೋಗ್ಬೇಕಾಗಿತ್ತು, ನೀವು ಯಾಕೆ ಹೋಗ್ತಾ ಇಲ್ಲ? ಭಯ ಆಗ್ತಾ ಇದೆಯಾ ರೈತರನ್ನ ಕಂಡ್ರೆ? ರೇ, ಈ ರೈತರು ಈ ದೇಶವನ್ನು ಕಾಪಾಡುವಂಥವ್ರು. ಅವತ್ತು ನಾನು ಹೇಳ್ತಾ ಇದ್ದೀವಿ, ಇವತ್ತು ನಾವು ಹೇಳ್ತಾ ಇದ್ದೀವಿ, ಏನು ವೆಂಕಟರಮಣ ಅವ್ರ ರೈತರಿಗೆ ಎಲ್ಲಿ ಅನ್ಯಾಯ ಆದ್ರೂ ಸರಿ ಪ್ರತಿ ಫಸ್ಟ್ ಧ್ವನಿ ವೆಂಕಟರಮಣ ಅವ್ರದ್ದು ಇರುತ್ತೆ. ಇವತ್ತು ಅಷ್ಟೇ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ವೆಂಕಟರಮಣ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಏನಾದರೂ ನೀವು ರೈತರಿಗೆ ಕರೆಕ್ಟಾದ ಬೆಂಬಲವನ್ನು ನೀಡಿ ಅವ್ರು ಬೇಕಾಗಿರುವಂಥ ಬೆಂಬಲ ಬೆಲೆಯನ್ನು ನೀವು ಕೊಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ವೆಂಕಟರಮಣ ಅವರ ನೇತೃತ್ವದಲ್ಲಿ ಲಕ್ಷಾಂತರ ಜನ ಸೇರಿ ಬೀದಿ ಹೋರಾಟಗಳ ವಿಧಾನಸೌಧ ಮುತ್ತಿಗೆ ಹಾಕಿ ಬೀದಿ ಹೋರಾಟಗಳನ್ನ ಮಾಡುವಂತ ಹಾಗೆ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಏನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ನಮ್ಮ ನಿಮ್ಮೆಲ್ಲರ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ್ಣನವರ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾದ ಒಂದು ಧರಣಿ ನಡೆದಿದೆ. ಏನು ಈ ರಾಜ್ಯ ಸರ್ಕಾರ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ, ರೈತರ ಹೊಟ್ಟೆ ಮೇಲೆ ಬರೆ ಎಳೆಯುವಂಥ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತು ಒಗಿಬೇಕು ಅಂತ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಎಂ ವೆಂಕಟರಮಣ್ಣನವರು ನಿರಂತರವಾದ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಹೋರಾಟ ಮಾಡ್ತಾ ಪ್ರತಿಭಟಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಏನು ಅನ್ನ ದೇವರು ಅಂತ ತಿಳ್ಕೊಂತೀವಿ, ಆ ಅನ್ನವನ್ನು ಸೃಷ್ಟಿ ಮಾಡುವಂಥ ರೈತ ಅವನು ದೇವ್ರಿಗಿಂತ ದೊಡ್ಡವನು. ಅಂಥವ್ರಿಗೆ ರಾಜ್ಯ ಸರ್ಕಾರ ಇವತ್ತು ಅನ್ಯಾಯ ಮಾಡಿ ಅವ್ರ ಹೊಟ್ಟೆ ಮೇಲೆ ಹೊಡೆದು ಏನು ಗ್ಯಾರಂಟಿ ಗ್ಯಾರಂಟಿ ಅಂತ ಜನರ ಮೇಲೆ ಹಾಲಿನ ದರ ಹಾಲಿನ ದರ ಮತ್ತೆ ಹೆಚ್ಚಾಗಿದೆ, ತುಪ್ಪದ ದರ ಹೆಚ್ಚಾಗಿದೆ, ಪ್ರತಿಯೊಂದು ಏನು ಜಿ ಎಸ್ ಟಿ ಅಂತ ಹೇಳಿ ಬಡವರ ಮೇಲೆ ಏನು ಕಾಂಗ್ರೆಸ್ ಸರ್ಕಾರ ತುಂಬ ದೌರ್ಜನ್ಯ ಮಾಡ್ತಾ ಇದೆ. ಹಾಗಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಏನು ಈ ಕಾಂಗ್ರೆಸ್ ಸರ್ಕಾರ ತೊಲಗೋವರೆಗೂ ಏನು ಎಲ್ಲಿ ಇದಾಗುತ್ತೆ ಅದು ಶಾಸಕರ ವಿರುದ್ಧವಾಗಿ ತುಂಬ ದೊಡ್ಡ ದೊಡ್ಡ ಹೋರಾಟಗಳು ಮಾಡಿಕೊಂಡು ನಾವು ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಸಾಂಕೇತಿಕವಾದ ಧರಣಿ ಇವತ್ತು ಮಾಡ್ತಾ ಇದ್ವಿ.
R P I party ಜಿಂದಾಬಾದ್. ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ್ಣನವರ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಸರ್ಕಾರ ಮತ್ತೆ ಸರ್ಕಾರ.